ಮಧ್ಯರಾತ್ರಿ ತಡರಾತ್ರಿ ಮುತ್ muthappa rai ಪುತ್ರ rikki rai ಮೇಲೆ ಇದೀಗ ಫೈರಿಂಗ್ ಆಗಿದೆ. ಇದು ಹಲವು ಅನುಮಾನಗಳಿಗೆ ಕಾರಣವಾಗ್ತದೆ. ಬನ್ನಿ, ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಮೋರ್ ಡೀಟೇಲ್ಸ್ ನಮ್ಮ ಚಾನೆಲ್ನ ಸೀನಿಯರ್ ಎಡಿಟರ್ ಅರವಿಂದ್ ಸಾಗರ್ ನೀಡ್ತಾರೆ. ಅರವಿಂದ್, good morning. ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಪ್ರಾಥಮಿಕ ತನಿಖೆಯಲ್ಲಿ ಸದ್ಯಕ್ಕೆ ಏನಾದ್ರೂ ಮಾಹಿತಿ ಲೀಕ್ ಆಗಿದೆಯಾ? ಒಂದು. ಎರಡನೇದು, ನಾವು ಈಗಲೇ ಯಾವ ಕನ್ಕ್ಲೂಷನ್ಗೂ ಬರಕ್ ಆಗಲ್ಲ ಅಲ್ವಾ?
ಹಾಂ ವಿದ್ಯಾ, ಇದು ಏನಂದರೆ ಬೆಳಗಿನ ಜಾವ ಸುಮಾರು ಒಂದು ಮೂವತ್ತರ ವೇಳೆ ಅಲ್ಲಿ ನಡೆದಿರ್ತಕ್ಕಂಥ ಘಟನೆ. rikki rai ಯಾವತ್ತೂ ಯಾವ ಕಾರಣಕ್ಕೂ ಬಿಡದಿಯ ಆ ಫಾರ್ಮ್ ಹೌಸಿಗೆ, ಅಂದರೆ ತಂದೆ ಇರ್ತಕ್ಕಂಥ ಜಾಗಕ್ಕೆ ಹೋಗಿರ್ತಕ್ಕಂಥ ವ್ಯಕ್ತಿ ಆಗಿರಲ್ಲ. ಕಳೆದ ಎರಡು ದಿನಗಳ ಹಿಂದೆ ಬೆಂಗಳೂರಿಗೆ ಬಂದಿರತಕ್ಕಂಥ rikki rai ಅಲ್ಲಿಗೆ ಹೋಗಿರ್ತಕ್ಕಂಥ ವಿಚಾರ ಏನು, ಏನಿತ್ತಂಥದ್ದು ಏನಿತ್ತು? ಯಾಕಂದರೆ ಸದಾಶಿವನಗರದ ಮನೆಯ ಅಲ್ಲಿ ವಾಸ ಮಾಡೋದು ಬಿಟ್ಟು ಅಲ್ಲಿಗೆ ಹೋಗ್ತಕ್ಕಂಥ ಸಂದರ್ಭಗಳು ಇರ್ತಿರಲಿಲ್ಲ. ಆದರೂ ಅಲ್ಲಿ ಯಾಕೆ ಹೋಗಿದ್ದಾರೆ ಅಂತಕ್ಕಂಥದ್ದು ಒಂದು. ಎರಡನೇದು, ಅಲ್ಲಿಗೆ ಹೋಗ್ತಾರೆ ಇವರು, ಇಷ್ಟೊತ್ತಿಗೆ ಬರ್ತಾರೆ, ಇಷ್ಟೊತ್ತಿಗೆ ವಾಪಸ್ ಹೊರಡ್ತಾರೆ ಅಂತಕ್ಕಂಥ ಮಾಹಿತಿ ಇದೆಯಲ್ಲ, ಆ ಮಧ್ಯರಾತ್ರಿಯಲ್ಲಿ ಅದು ಯಾರಿಗೆ ಹೆಂಗೆ ಸೋರಿಕೆ ಆಯಿತು ಅಂತಕ್ಕಂಥ ವಿಚಾರ ಭಾಳ ಗಂಭೀರವಾಗಿರ್ತಕ್ಕಂಥದ್ದು. ಇಲ್ಲಿ ಯಾಕೆ ಈ ಪ್ರಶ್ನೆ ಮೂಡುತ್ತೆ ಅಂತಂದರೆ, ಅವರು ಎಂಟ್ರಿ ಆಗಬೇಕಾದ್ರೆ ಆ ರೀತಿಯ ಒಂದು ಸಂದರ್ಭ ಬಂದಿರಲಿಕ್ಕಿಲ್ಲ ಅಂತ ಅಂದ್ಕೊಂಡ್ರೂ ಕೂಡ ಹೊರಗೆ ಬರ್ತಕ್ಕಂಥ ವೇಳೆಯಲ್ಲಿ ಇನ್ನೇನು ಗೇಟಿಂದ ಹೊರಗೆ ಬರ್ತಾರೆ ಅನ್ನೋ ಸಂದರ್ಭದಲ್ಲಿ ಗೇಟಿಂದ ಹೊರಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಆ ಏನು ಫಾರ್ಚುನರ್ ಗಾಡಿ ಇದೆ, ಸುಮಾರು ಹದಿನೈದರಿಂದ ಇಪ್ಪತ್ತು ಅಡಿ ಅಂತರದಿಂದ ಆ ಗುಂಡಾರಿಸಿರ್ತಕ್ಕಂಥದ್ದು. ಅದು ಯಾ ಈ ಲೋಕಲಲ್ಲಿ ಈ ಪ್ರಾಣಿಗಳಿಗೆ ಏನು ಬೇಟೆ ಆಡಲಿಕ್ಕೆ ಬಳಸ್ತಕ್ಕಂಥ ವೆಪನ್ ಅಂತ ಹೇಳಿ ಶಾರ್ಟ್ ಗನ್ ಅಂತ ಹೇಳ್ತಾರೆ. ಆ ಶಾರ್ಟ್ ಗನ್ನಲ್ಲಿ ಒಂದು ಈ ಬಾಲ್ಸ್ ಥರ ಇರ್ತವೆ, ಒಂದು ಹಾಕ್ಬೋದು, ಎರಡು ಹಾಕ್ಬೋದು, ಅದು ಮೂವತ್ತು ಹಾಕ್ಬೋದು, ಅರವತ್ತು ಹಾಕ್ಬೋದು. ಅದು ಯಾವ ರೀತಿಯ ಪ್ರಮಾಣದ್ದು ಅಂತ ಹೇಳಿ ಪೊಲೀಸರು ತನಿಖೆಯಲ್ಲಿ ಗೊತ್ತಾಗಬೇಕು. ಆ ಶಾರ್ಟ್ ಗನ್ ಬಳಸಿರ್ತಕ್ಕಂಥದ್ದು ಮೂಗನ್ನು ಸವರಿ ಕೈಯನ್ನು ಸವರಿ ಹೋಗಿರ್ತಕ್ಕಂಥದ್ದು ಆಗಿದೆ. ಅದೃಷ್ಟವಶಾತ್ rikki ರೈಗೆ ಪ್ರಾಣಾಪಾಯ ಇಲ್ಲ ಅಂತಕ್ಕಂಥದ್ದು ದೃಢವಾಗಿದೆ. ಈಗಾಗಲೇ ಪೊಲೀಸ್ನವರು, ಅಂದರೆ ರಾಮನಗರ ಜಿಲ್ಲಾ ಪೊಲೀಸ್ನವರು ಇದರ ಬಗ್ಗೆ ಸಮಗ್ರವಾದ ತನಿಖೆಯನ್ನು ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ, ತಂಡವನ್ನು ಕಳಿಸಿದ್ದಾರೆ. ಯಾರೇ ಆದರೂ ಈಗ rikki rai ಸಾಕಷ್ಟು ತಂದೆಯಂತೆಯೇ ಬೇರೆ ಬೇರೆ ಒಂದೇ ಉದ್ಯಮಗಳಲ್ಲಿ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ರಷ್ಯಾ, ಮುಂಬೈ, ಬೇರೆ ಬೇರೆ ದೇಶ ವಿದೇಶಗಳಲ್ಲಿ ಓಡಾಡ್ತಕ್ಕಂಥ ವ್ಯಕ್ತಿ ಆಗಿರ್ತಾರೆ. ಸೊ ಅವರು ರಷ್ಯಾದಿಂದ ಬಂದು ಕಳೆದ ಎರಡು ದಿನಗಳಿಂದ ಇಲ್ಲಿ ಬೆಂಗಳೂರಲ್ಲಿ ಇದ್ದರು. ಬೆಂಗಳೂರಿನಲ್ಲೂ ಕೂಡ ಯಾವುದೋ ಒಂದು ವ್ಯಾವಹಾರಿಕ ವಿಚಾರಕ್ಕೆ ಬಂದಿದ್ದರು ಅಂತಕ್ಕಂಥ ಮಾಹಿತಿ ಇದೆ ಒಂದು. ಎರಡನೇದು, ಆ ವ್ಯಾವಹಾರಿಕ ವಿಚಾರದಲ್ಲೇ ನಡೆದಿರಬಹುದಾದ ಕೆಲವು ಲೋಪದೋಷಗಳು ಅಥವಾ ಮಾತುಕತೆ ಏನೋ ಹೆಚ್ಚು ಕಡಿಮೆ ಆಗಿದೆ ಅನ್ನೋ ದೃಷ್ಟಿಯಿಂದ ಈ ಒಂದು ಕೃತ್ಯ ನಡೆದಿರ್ತಕ್ಕಂಥ ಶಂಕೆ ಇದೆ ಅಂತಕ್ಕಂಥದ್ದು ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು ವಿದ್ಯಾ. ಈಗ ಇನ್ನೇನಾಗಿದೆ, ಯಾರೇ ಆಗಲಿ, ಓ ಈಗ ನಾವು muthappa rai ಅಂತಂದಾಗ ಭೂಗತ ದೊರೆ ಅಂತ ನಾವು ಕಂಡಿದ್ದೀವಿ, ಕೇಳಿದ್ದೀವಿ. ಅವ್ರ ಮೇಲೆ ಹಿಂದಿರ್ತಕ್ಕಂಥ ಅವರು ಈ ಹಿಂದೆನೂ ಕೂಡ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳ ಹಿಂದೆ ನ್ಯಾಯಾಲಯಕ್ಕೆ ವಿಚಾರಣೆಗೆ ಹಾಜರಾಗ್ತಕ್ಕಂಥ ಸಂದರ್ಭ, ಅಂದರೆ ಪೊಲೀಸ್ ಕಸ್ಟಡಿಯಲ್ಲಿದ್ದಾಗ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೂ ಕೂಡ ಒಬ್ಬರು ವಕೀಲರ ಡ್ರೆಸ್ಸನ್ನು ಹಾಕ್ಕೊಂಡು ಫೈರ್ ಮಾಡ್ತಾರೆ. ಸುಮಾರು ಏಳೆಂಟು ಗುಂಡು ಹಾರಿಸ್ತಾರೆ. ಅವರು ಅಲ್ಲಿರ್ತಕ್ಕಂಥ ಕೆ ಎಸ್ ಆರ್ ಪಿ ವ್ಯಾನನ್ನು ಪುಣ್ಯಕ್ಕೆ ಅವ್ರನ್ನ ಆ ಜೀವ ಅವ್ರ ಜೀವನ ಉಳಿಸುತ್ತೆ, ಅಲ್ಲಿ ಹೋಗಿ ಅಡ್ಕೊಳ್ತಾರೆ. ಸೊ ಆ ಒಂದು ಚಿತ್ರಣ ನೆನಪಿಗೆ ಬರುವಂಥ ಸಂದರ್ಭ ಇದಾಗ್ಬಿಡುತ್ತೆ. ಇದೇನಪ್ಪ ಇದು, ತಂದೆ ಮೇಲಾಗಿತ್ತು, ಮಗನ ಮೇಲೂ ಹಿಂಗೆ ಆಗ್ತಿದೆಯಲ್ಲ ಅಂತ ನಾವು ಯೋಚನೆ ಮಾಡೋಕ್ಕೆ ಹೋದರೆ ತನ್ನ ಮಗನ ಮೇಲೂ ಈ ರೀತಿ ಆಗತ್ತೆ ಅಂತಂದರೆ ಅಲ್ಲಿ ಬಳಸಿರ್ತಕ್ಕಂಥ ವೆಪನ್ನು ಶಾರ್ಟ್ ಗನ್ ಅದು. ಅಂಥ ವೆಪನ್ ತೊಗೊಂಬಂದು ಹಾರ್ತಕ್ಕಂಥ ವಿಚಾರ ಯಾಕೆ ಅಂತಂದಾಗ ಬಹುಶಃ ಇದು ಸ್ಥಳೀಯರೇ ಈ ರೀತಿಯ ಕೃತ್ಯದಲ್ಲಿ ಭಾಗಿಯಾಗಿರ್ಬೋದು ಅಂತಕ್ಕಂಥದ್ದು ದೃಢವಾಗುತ್ತೆ. ಈಗ ಅಲ್ಲಿ ಅವ್ರ ಮೇಲೆ ಬಹಳ ದೊಡ್ಡ ಹಗೆತನ ಇದೆ, ವ್ಯಾವಹಾರಿಕವಾಗಿ ಕೋಟ್ಯಾಂತರ ರೂಪಾಯಿ ಮೋಸನೋ ವಂಚನೆ ನಡೆದಿದೆ ಅಂತಕ್ಕಂಥ ಏನಾದ್ರು ಮಾಹಿತಿ ಇದ್ದು ಯಾರು ಏಕೆ ಈಗ ಭೂಗತ ದೊರೆಗಳು ಅಥವಾ ಅಂಡರ್ವರ್ಲ್ಡ್ ಡಾನ್ಗಳು ಅಂತಂದರೆ ಶಾರ್ಟ್ ಗನ್ ತಗೊಂಬಂದು ಫೈರ್ ಮಾಡ್ತಕ್ಕಂಥ ಸಂದರ್ಭಗಳು ಬಹಳ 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 ಕಡಿಮೆ. ಹಾಗಾಗಿ ಎಲ್ಲಿ ಅನುಮಾನ ಬರುತ್ತೆ ಅಂದರೆ ಶಾರ್ಟ್ ಗನ್ ಬಳಸಿರ್ತಕ್ಕಂಥದ್ದು ಅಲ್ಲಿ ಸ್ಥಳೀಯರೇ ಇರಬಹುದಾ? ಯಾಕೆಂದರೆ ಕೆಲವು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ತಕ್ಕಂಥ ಸಂದರ್ಭಗಳಲ್ಲಿ ಅಥವಾ ಹಬ್ಬ ಹರಿದಿನಗಳು ಅಥವಾ ಇನ್ನೇನೋ ಸಂದರ್ಭಗಳಂದಾಗ ಕೆಲವು ವೆಪನ್ಗಳನ್ನು ಅವರು ಅಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ಕೊಡಬೇಕಾಗತ್ತೆ. ಅಲ್ಲಿ ಅಂದರೆ ಸಂಪ್ರದಾಯ ಅದು, ಅದು ಒಂದು ವಾರನ ಹದಿನೈದು ಆ ಗಡುವು ಮುಂದೆ ವಾಪಸ್ ಕೊಡ್ತಾರೆ. ಸೊ ಆ ರೀತಿಯ ವೆಪನ್ ಆಗಿದ್ದರೆ ಅದನ್ನು ಸ್ಥಳೀಯ ಪೊಲೀಸರಿಗೆ ಬಹುಶಃ ಅದರಿಂದನೂ ಗೊತ್ತಾಗ್ಬೋದು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಶಾರ್ಟ್ ಗನ್ ಬಳಸಿರ್ಬೋದು ಅಂತಕ್ಕಂಥದ್ದು ನಡೆದಿರಬಹುದಾದ ಕೃತ್ಯದ ಆಧಾರದ ಮೇಲೆ ಹೇಳ್ತಕ್ಕಂಥ ಒಂದು ವಿಚಾರ ಅಧಿಕಾರಿಗಳದ್ದು. ಮತ್ತೊಂದು, ಈ ವೆಪನ್ನನ್ನು ಏನು ಅಲ್ಲಿ ಸಂಗ್ರಹ ಮಾಡಿಟ್ಕೊಂಡಿರ್ತಾರಲ್ಲ ಕೆಲವು ಸಂದರ್ಭಗಳಲ್ಲಿ, ಇಂಥದ್ದು ಇರ್ಬೋದಾ ಅಂದರೆ ಈಗ ಒಂದು ವಿಚಾರ ಏನಂದರೆ ಸ್ಥಳೀಯವಾಗಿ ಬಿಡದಿಯೇ ಪೊಲೀಸ್ ಠಾಣೆಯಲ್ಲಿ ಆಗ್ತಕ್ಕಂಥ ಪ್ರಕರಣ ಆಗಿದ್ದರಿಂದ ಬಿಡದಿಯಲ್ಲಿ ಈ ರೀತಿಯ ಶಾರ್ಟ್ ಗನ್ನನ್ನು ಬಳಸ್ಕೊಳ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ಅಂತಕ್ಕಂಥ ಲಿಸ್ಟನ್ನೂ ಮಾಡಿದರೂ ಕೂಡ ಬಹುಶಃ ಪೊಲೀಸರಿಗೆ ಒಂದಷ್ಟು ಮಾಹಿತಿ ಸಿಕ್ಕರೂ ಸಿಗಬಹುದು ಅಂತಕ್ಕಂಥದ್ದು. ಶಾರ್ಟ್ ಗನ್ ತೊಗೊಂಬಂದು ಎಲ್ಲಿಂದನೋ ತೊಗೊಂಬಂದು ಫೈರ್ ಮಾಡ್ತಕ್ಕಂಥ ಸಂದರ್ಭಗಳು ಬರಲ್ಲ, ಸ್ಥಳೀಯರೇ ಇರಬಹುದು ಅಂತಕ್ಕಂಥ ಬಲವಾದ ಶಂಕೆ ಪೊಲೀಸರಿಗೆ ವ್ಯಕ್ತವಾಗ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಮತ್ತೊಂದೇನಪ್ಪ ಅಂದರೆ ಬಹುಶಃ ಪ್ರಾಣಾಪಾಯದಿಂದ ಪಾರಾಗಿರ್ತಕ್ಕಂಥ ರಿಕ್ಕಿ ರೈ ಅವರ ಹೇಳಿಕೆಯನ್ನು ಬಹುಶಃ ಸುಮಾರು ಹತ್ತು ಗಂಟೆಗೆ, ಅಂದರೆ ಈಗ ಪ್ರಜ್ಞೆ ಬಂದಿದೆ, ಮಾತಾಡ್ತಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಸೊ ಹಾಗಾಗಿ ಸುಮಾರು ಹತ್ತು ಗಂಟೆ ಅಷ್ಟೊತ್ತಿಗೆ ಪೊಲೀಸರು ರಿಕ್ಕಿ ರೈ ಅವರ ಹೇಳಿಕೆಯನ್ನು ಪಡಿತಕ್ಕಂಥ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ವಿದ್ಯಾ.
ಅರವಿಂದ್, ಸೊ ಮೇಲ್ನೋಟಕ್ಕೆ ಇದು ಪಕ್ಕಾ ಪ್ರೀ ಪ್ಲಾನ್ ಅನ್ನುವಂಥದ್ದು ಕನ್ಫರ್ಮ್ ಕನ್ಫರ್ಮ್ ಆದಂಗೆ ಕಾಣಿಸ್ತದೆ. ನೀವು ಹೇಳ್ದಂತ ಈಗ ನಾವು ಗನ್ ಬಗ್ಗೆನೇ ವಿಚಾರಿಸೋದಾದ್ರೆ, ಎಸ್, ನಮ್ಮ ಹಳ್ಳಿಗಳ ಕಡೆ ಎಲ್ಲ ನಾಡ ಬಂದೂಕು ಅಂತ ಕರಿತೀವಿ ಅಂತದಕ್ಕೆಲ್ಲ ಕೆಲವೊಬ್ಬರಿಗೆ ಲೈಸೆನ್ಸ್ಗಳು ಕೊಟ್ಟಿರ್ತಾರೆ. ಸೊ ತನಿಖೆಯ ಸಂದರ್ಭದಲ್ಲಿ ಅಥವಾ ಸ್ಥಳ ಮಹಾಜರಿನ ಸಂದರ್ಭದಲ್ಲಿ ಅಂತಹ ಬಾಲ್ಸ್ ಅಥವಾ ಗುಂಡೇನಾದ್ರೂ ಸಿಕ್ಕಿದ್ಯಾ ಪೊಲೀಸರಿಗೆ? ಇದೇನಾದ್ರೂ ಸುಳಿವು ಕೊಡ್ಬೋದಾ?
ಅದು ಸಿಕ್ಕಿರೋ ಸಾಧ್ಯತೆ ಇರ್ತವೆ, ಸಣ್ಣ ಸಣ್ಣ ಗುಂಡುಗಳ ಅದು ಇದು ಮದ್ದು ಅಂದರೆ Balls ಥರ ಇರ್ತವೆ.
Balls, yes. Hmm
ಸೊ ಹಾಗಾಗಿ ಅದು ಎಷ್ಟು ಡಿಸ್ಟೆನ್ಸಲ್ಲಿ ಹೋಗಿರುತ್ತೆ ಏನೋ ಗೊತ್ತಿಲ್ಲ, ಬಟ್ ಆದರೂ ಕೂಡ ತನಿಖೆಯಲ್ಲಿ ಗೊತ್ತಾಗುತ್ತೆ. ಈಗ ನಾನು ಹೇಳಿರೋ ಪ್ರಕಾರ ನನಗೆ ಒಬ್ಬರು ನುರಿತ ಎಫ್ ಎಸ್ ಎಲ್ ಅಧಿಕಾರಿಗಳೊಬ್ಬರ ಹತ್ರ ಕೇಳಿದೆ ನಾನು, ಏನು ಎತ್ತ ಈ ಶಾರ್ಟ್ ಗನ್ನರ್ ಹೇಗೆ ಬಳಕೆ ಮಾಡ್ತಾರೆ, ಏನು ಎತ್ತ ಅಂತ. ಅವ್ರು ನೀಡಿರ್ತಕ್ಕಂಥ ವಿವರಣೆಯಲ್ಲಿ ಸುಮಾರು ಅದೇ ಆಗಲೇ ಹೇಳಿದಾಗೆ ಹದಿನೈದರಿಂದ ಇಪ್ಪತ್ತು ಅಡಿ ದೂರದಿಂದ ಮಾಡ್ತಕ್ಕಂಥ ಒಂದು ಹೊಡೆದಿರ್ತಕ್ಕಂಥ ಒಂದು ಈ ಗುಂಡಿದು ಅಂತ. ಆಮೇಲೆ ಇನ್ನೊಂದು ಬಲವಾದ ಪ್ರಶ್ನೆ ಯಾಕೆ ಅಂದರೆ, ರಿಕ್ಕಿ ರೈ ಸಾಮಾನ್ಯವಾಗಿ ಒಂದು ಸೆಕ್ಯೂರಿಟಿಯನ್ನು ಇಟ್ಕೊಂಡು ಓಡಾಡ್ತಕ್ಕಂಥ ವ್ಯಕ್ತಿ, ತಂದೆ ಅಂತಾನೆ. ಸೊ ನಿನ್ನೆ ಏನಾಗಿದೆ, ಒಬ್ಬ ಸೆಕ್ಯೂರಿಟಿ ಗನ್ ಗನ್ ಗನ್ಮ್ಯಾನ್ ಅಂತ ಕರಿತೀವಿ, ಆ ವ್ಯಕ್ತಿ ಮುಂದ್ಗಡೆ ಕೂತಿರ್ತಾರೆ, ಡ್ರೈವರು ಪಕ್ಕದಲ್ಲಿ ಡ್ರೈವಿಂಗ್ ಮಾಡ್ತಿರ್ತಾರೆ, ಹಿಂದ್ಗಡೆ ಇವ್ರು ಕೂತಿರ್ತಾರೆ. ಆಮೇಲೆ ಈ ಈ ಮೂರೇ ಜನ ಇದ್ದು ಹೋಗ್ತಾರೆ ಅಂತಕ್ಕಂಥದ್ದು ಭಾಳ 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 ದೊಡ್ಡ ಪ್ರಶ್ನೆ ಕಾಡುತ್ತಿದ್ದು. ಮೂರೇ ಜನ ಹೋಗ್ತಾರೆ ಅಂತಂದಾಗ ಭಾಳ ದಿ ಅಂದರೆ ಅವ್ರು ಬರ್ತಾರೆ ಹೋಗ್ತಾರೆ, ಇಷ್ಟೊತ್ತಿಗೆ ಹೋಗ್ತಾರೆ ಇಷ್ಟೊತ್ತಿಗೆ ಬರ್ತಾರೆ ಅಂತ ಕಾದು ಬಿಟ್ಟು ಈ ರೀತಿಯ ಒಂದು ಕೃತ್ಯ ನಡೆದಿರ್ತಕ್ಕಂಥದ್ದಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಆಮೇಲೆ ಈಗ ಅಲ್ಲಿ ಆ ಬಳಕೆ ಆಗಿರ್ತಕ್ಕಂಥದ್ದು ನಾನು ಆಗಲೇ ಹೇಳಿದ್ದೀನಲ್ಲ, ಬಹುಶಃ ಸ್ಥಳೀಯರದ್ದೇ ಏನೋ ಒಂದು ಕೈವಾಡ ಇದೆ ಅಂತ. ಮತ್ತೊಂದು ಏನಪ್ಪ ಅಂದರೆ, ಅವರು ಹೊರಗಡೆ ಬರುವಂಥ ವೇಳೆಯಲ್ಲಿ ಬಹುಶಃ ಮಾಹಿತಿ ಇಷ್ಟೊತ್ತಿಗೆ ಹೊರಡ್ತಾರೆ ಅಂದರೆ ಅಲರ್ಟ್ ಆಗಿರ್ತಾರಲ್ಲ, ಅಥವಾ ಇದೇ ಗಾಡಿ ಅಂತ ಗೊತ್ತಾಗಿರುತ್ತಲ್ಲ, ಅಥವಾ ಯಾರಾದರೂ ಇವರು ಹೊರಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸಣ್ಣ ಮಾಹಿತಿಯನ್ನು ಸೋರಿಕೆ ಮಾಡಿರಬಹುದಾದ ಸಾಧ್ಯತೆಗಳ ಹಿನ್ನೆಲೆಯಲ್ಲಿಯೂ ಕೂಡ ಅಲ್ಲಿ ಏನು ಫಾರಮ್ ಹೌಸಲ್ಲಿ ಯಾರ್ಯಾರಿದ್ದಾರೆ, ಎಷ್ಟಿಂದ ಇದ್ದರು, ರಿಕ್ಕಿ ರೈ ಯಾವಾಗ ಬಂದು ಹೋಗಿದ್ರು, ಈ ಥರ ಎಲ್ಲ ಮೊಬೈಲ್ ನಂಬರ್ಗಳು, ಮೊಬೈಲ್ ಅವರ ಅವರು ಹೊರಗಡೆ ಔಟ್ ಗೋಯಿಂಗು ಇನ್ಕಮಿಂಗ್ ಕಾಲ್ಗಳು ಯಾರ್ಯಾರು ಕರೆ ಮಾಡಿರ್ತಾರೆ, ಈ ರೀತಿಯ ಮಾಹಿತಿಗಳು ಖಂಡಿತವಾಗಿಯೂ ಬೇಕಾಗುತ್ತೆ ಪೊಲೀಸರಿಗೆ. ಬಹುಶಃ ಆ ನಿಟ್ಟಿನಲ್ಲಿ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಅಂತ ಕೂಡ ಅನಿಸುತ್ತೆ ವಿದ್ಯಾ.
you are right. ಈಗ ಈ ಸಂದರ್ಭದಲ್ಲಿ ನಾವು ಅವ್ರ ತಂದೆ ಕೋರ್ಟಿಗೆ ಅಟೆಂಡ್ ಆಗ್ಬೇಕಾದ್ರೆ ಅವ್ರ ಮೇಲೆ ಫೈರಿಂಗ್ ಅಟೆಂಪ್ಟ್ ಆಗಿದ್ದನ್ನು ಕೂಡ ಗಮನಿಸ್ಕೋಬಹುದು. ಸೇಮ್ ಮಗನ್ ಕೇಸಲ್ಲೂ ಹಿಂಗೆ ಆಗಿದೆ. ಬಟ್ ನೀವು ಹೇಳ್ದಂಗೆ ಸ್ಥಳೀಯರೇ ಯಾರಾದ್ರೂ ಇದರ ಪ್ರಯತ್ನ ಮಾಡ್ತಾರೆ ಅಂದ್ರೂ ಕೂಡ ಬಹಳ ಅದ್ಭುತವಾಗಿ ಅದ್ರ ಬಗ್ಗೆ ತರಬೇತಿ ಇದ್ದಂಥವ್ರೇ ಆಗಿರ್ತಾರಂತ. Because ಕಾರಣ ಏನಕ್ಕ ಏನಪ್ಪ ಏನಕ್ಕಪ್ಪ ಅಂತ ಹೇಳಿದ್ರೆ, ತುಂಬಾ ತಡರಾತ್ರಿ, ಸುತ್ತಮುತ್ತ ಲೈಟ್ಸ್ ಇಲ್ಲ, ಅಕ್ಕಪಕ್ಕದಲ್ಲಿ ಮನೆಗಳಿಲ್ಲ. ಸೊ ಅಷ್ಟೊಂದು ಪ್ರೀ ಪ್ಲಾನ್ಡ್ ಆಗಿ ಕರೆಕ್ಟಾಗಿ ಗುರಿ ಇಡ್ತಾರೆ ಅಂದ್ರೆ how it possible ಅಂತ ಕೂಡ ಅನುಮಾನ ಕಾಡಲ್ವಾ ಅರವಿಂದ್?
<laughs> ಖಂಡಿತವಾಗ್ಲೂ ಖಂಡಿತವಾಗ್ಲೂ. ಯಾಕೆಂದರೆ ಈಗ ಅವರು ಹಿಂದ್ಗಡೆ ಒಬ್ಬರೇ ಕೂತಿದ್ದಾರೆ, ನಮಗೊಂದು ಪ್ರಶ್ನೆ ಮೂಡ್ತಾ ಇತ್ತು ಅವಾಗ, ಕಾರ್ಲಿ ಎಷ್ಟು ಜನ ಇದ್ದರು, ಇವರೇ ಎಲ್ಲಿ ಇಂಥ ಭಾಗದಲ್ಲೇ ಕೂತಿದ್ರು ಅನ್ನೋದು ಇವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನಮಗೆ ಪ್ರಶ್ನೆ ಮೂಡ್ತಾ ಇತ್ತು.
ಹ್ಮ್
ಈಗ ನಮ್ಗೆ ಗೊತ್ತಾಗಿದ್ದೇನಪ್ಪ ಅಂದರೆ, ಡ್ರೈವರ್ ಈಗ ಇವರು ಎಸ್ ಪಿ ಕೂಡ ಹೇಳಿಕೆಯನ್ನು ನೀಡಿದ್ದಾರೆ, ಮೂರು ಜನ ಇದ್ದರು ಕಾರಲ್ಲಿ ಅಂತ. ಅಂದರೆ ಡ್ರೈವರು, ಗನ್ಮ್ಯಾನು, ಇವರು ಇವರು ಬಹುಶಃ ಹಿಂದೆ ಕೂತಿರ್ತಕ್ಕಂಥವ್ರು. ಸೊ ಅವರು ಕರೆಕ್ಟಾಗಿ ಎಡಭಾಗದಲ್ಲೇ ಕೂತಿದ್ರ, ಬಲಭಾಗದ ಡೋರ್ ಹತ್ರನೇ ಕೂತಿದ್ರ, ಸೀಟಲ್ಲಿ ಸೆಂಟ್ರಲ್ ಕೂತಿದ್ರ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಅಂದರೆ ಇವರು ಬಹುಶಃ ಆ ಫೈರ್ ಆಗಿರ್ತಕ್ಕಂಥ ವೇಳೆಯಲ್ಲಿ ಆ ಕಾರಿನ ಎಡ ಅಥವಾ ಬಲಭಾಗದ ಸೈಡಲ್ಲೇ ಕೂತಿದ್ರು ಅಂತಕ್ಕಂಥದ್ದು ಸ್ಪಷ್ಟವಾಗುತ್ತೆ. ಯಾಕೆ ಅಂದರೆ ಬ- ಗು- ಗುಂಡಿಂಗೆ ಸವರ್ಕೊಂಡು ಹೋಗಿದೆ ಅಂತ ಸರ್ಕೊಂಡು ಹೋಗಿದೆ ಅಂತ. ಅದು ಆ ಗುರಿ ಇಟ್ಟಿರ್ತಕ್ಕಂಥದ್ದು ಬಹುಶಃ ಅವರಿಗೆ ಆ, ಸರಿಯಾಗಿ ಬೀಳಲಿಲ್ಲ, ಅದೃಷ್ಟವಶಾತ್ ಅವ್ರು ಪ್ರಾಣಾಪಾಯದ ಪಾರ ಪಾರಾದ್ರು ಅಂತಕ್ಕಂಥದ್ದು ಗೊತ್ತಾಗ್ತದೆ. ಬಹು- ಬಹುಶಃ ಅಲ್ಲಿ ಬಂದಿರತಕ್ಕಂಥವರು ಕೂಡ ಆ, ಸಿಗಾಕೊಂಡ್ಬಿಟ್ರೆ ಏನಾಗ್ಬೋದು ಅಂತ ಆತಂಕ ಅವ್ರಿಗೂ ಇರುತ್ತಲ್ವಾ. ಸೊ ಬಹುಶಃ ಅವರು ಟೂ ವೀಲಲ್ಲಿ ಬಂದಿರಬಹುದು ಅಂತ ಅನ್ಸುತ್ತೆ. ಕಾರ್ ಗೀರ್ ಆಗ್ಬಿಟ್ರೆ ಇವ್ರು ಮತ್ತೆ ಫಾಲೋ ಮಾಡ್ತಾರೆ ಅಥವಾ ಇನ್ನೇನೋ ಆಗುತ್ತೆ ಅಂತ. ಬಹುಶಃ ಟೂ ವೀಲಲ್ಲಿ ಬಂದು ಕಾದು ಒಂದೆರಡು ಮೂರು ದಿನಗಳಿಂದ ಈ ಚಿತ್ರಣವನ್ನು ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಹೋಗ್ತಾರೆ, ನಾವು ಎಲ್ಲಿ ನಿಂತ್ಕೊಂಡ್ರೆ ಸೇಫ್ ಸೇಫ್ ಇರ್ತೀವಿ, ಎಲ್ಲ ಮಾಹಿತಿಗಳು ಬಹುಶಃ ಅವರು ಪಡ್ಕೊಂಡಿರ್ತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಕೂಡ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ ಈಗ.
ಎಸ್, ಓಕೆ, ಧನ್ಯವಾದ ಅರವಿಂದ್ ಡೀಟೇಲ್ಸ್ಗೆ. ಸೊ ಇಲ್ಲಿ ಹಲವು ಅನುಮಾನಗಳು ಕಾಡ್ತಾ ಇದೆ. ಒಂದು, ಆಪ್ತ ವಲಯದಿಂದಲೇ ಮಾಹಿತಿ ಸೋರಿಕೆ ಆಗಿತ್ತಾ? ನೈಂಟಿ ಪರ್ಸೆಂಟ್ ಇದೇ ಅನುಮಾನ ಕಾಡ್ತಾ ಇರುವಂತದ್ದು. ಅಷ್ಟೊತ್ತಲ್ಲಿ ಹೆಂಗ್ ಹೊರಗೆ ಬರ್ತಾರೆ, ಅಷ್ಟೊತ್ತಲ್ಲೇ ಹೊರಗೆ ಬರ್ತಾರೆ ಯಾಕೆ, ಮತ್ತೆ ಎಷ್ಟು ಜನ ಇದ್ರು, ಇವೆಲ್ಲವೂ ಮಾಹಿತಿಗಳು ಲೀಕ್ ಆಗುತ್ತೆ. ಆಮೇಲೆ ಆ ಮನೆಗೆ ಅವ್ರು ಹೋಗ್ತಾನೆ ಇರ್ಲಿಲ್ವಂತೆ.